Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಕುಕ್ಕಿಂಗ್ ರೆಸಿಪಿ ಮಾಡ್ತಾಯಿದ್ದೀನಿ. ಟೈಟಲ್ ನೋಡಿದಾಗಲೇ ಗೊತ್ತಾಗಿರ್ಬೋದು, egg ಕರಿ ಅಂತ. ಕೂರ್ಗು ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಎಗ್ ಕರಿಗೆ ಮೂರರಿಂದ ನಾಲ್ಕಷ್ಟು ಎಗ್ ತೊಗೊಂಡಿದ್ದೀನಿ. ಮತ್ತು ಟೊಮೆಟೊ, ಈರುಳ್ಳಿ ಎರಡರಿಂದ ಮೂರು ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಹೆಚ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು. ಫಸ್ಟು ಒಂದು ಪ್ಯಾನಿಗೆ ಮೂರು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಬೇಕು. ಆಯಿಲ್ ಹಾಕಿದ ತಕ್ಷಣ ನೆಕ್ಸ್ಟ್ ಬಂದುಬಿಟ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಸಾಸಿವೆ ಸಿಡಿಬೇಕು. ಸಾಸಿವೆ ಸಿಡಿದ ನಂತರ ಈರುಳ್ಳಿ ಹಾಕ್ಕೊಳ್ತೀನಿ. ಅದೇ ದಪ್ಪಕ್ಕೆ ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎರಡರಿಂದ ಮೂರು ಚಿಕ್ಕ ಸಾಕು. ಅದು ರೆಡ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊತಾನೆ ಇರಬೇಕು. ಫ್ರೆಂಡ್ಸ್, egg ಕರಿ ಚಪಾತಿಗೆ, ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬ್ರೌನ್ ಕಲರ್ ಬರೋವರೆಗೂ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಸಾಕು, ಬ್ರೌನ್ ಕಲರ್ ಬಂದರೆ ಚೆನ್ನಾಗಿ ಫ್ರೈ ಮಾಡಿದಷ್ಟು ಒಳ್ಳೆಯದು. ಬಟ್ ಬ್ರೌನ್ ಕಲರ್ ಬಂದರೆ ಸಾಕು ನನಗೆ. ಆ ನಂತರ ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೆ, ಅದನ್ನು ಹಾಕ್ಕೊಳ್ತೀನಿ. ಅದು ಇದ್ರ ಜೊತೆಗೆ ಹಾಕ್ಕೊಂಡ್ರು ಚೆಂದ, ಇಲ್ಲ ಅದು ಬ್ರೌನ್ ಬಂದಾಗಲೂ ಹಾಕ್ಕೊಬೋದು. ನಾನು ಬ್ರೌನ್ ಬಂದ ತಕ್ಷಣ ಹಾಕ್ಕೊಳ್ತೀನಿ. ಆನಂತರ ಶುಂಠಿ ಬೆಳ್ಳುಳ್ಳಿ ಹೆಚ್ಚಿ ಇಟ್ಕೊಂಡಿದ್ದೀನಿ ನಾನು. ನನಗೆ ಪೇಸ್ಟ್ಗಿಂತ ಪೇಸ್ಟ್ ಮಾಡ್ಕೊಂಡಿಲ್ಲ, ಹಾಗಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ, ಅದನ್ನೇ ಹಾಕ್ಕೊಳ್ತಾಯಿದ್ದೀನಿ. ನೆಕ್ಸ್ಟ್ ಕರಿಬೇವು, ಆನಂತರ ಟೊಮೆಟೊ ಹಾಕ್ಕೊಳ್ತಾಯಿದ್ದೀನಿ. ನಾನು ಟೊಮೆಟೊ ಹಾಕೊಂಡ ತಕ್ಷಣ ಉಪ್ಪು ಆ್ಯಡ್ ಮಾಡ್ಕೊಬಿಡ್ತೀನಿ. ಅದ್ರ ಜೊತೆಗೇ ನಾನು ಅರಿಶಿನ ಪೌಡ್ರು ಹಾಕ್ಕೊಳ್ತೀನಿ. ಅದು ಹಾಕೋದ್ರಿಂದ ಟೊಮೆಟೊ ಬೇಗ ಮೆಲ್ಟ್ ಆಗಿಬಿಡತ್ತೆ. ಹಾಗಾಗಿ ನೋಡಿ, ಮೆಲ್ಟ್ ಆಗಿದೆ. ಆನಂತರ ನಾನು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಟೇಬಲ್ ಸ್ಪೂನ್ ಸಾಕು. ಆನಂತರ ಟರ್ಮರಿಕ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಕೊಂಡ ತಕ್ಷಣ ಹುಣಸೆಹಣ್ಣು ಇಟ್ಕೊಂಡಿದ್ದೆ ನೋಡಿ, ಹುಣಸೆಹಣ್ಣು ರಸ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ರಸ ಹಾಕೊಂಡ ತಕ್ಷಣ ಗೊಜ್ಜು ಈ ಥರ ಆಗಿದೆ. ಅದಾದ ತಕ್ಷಣ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಬೇಕು. ನಾನು ಗ್ರೇವಿ ಥರ ಮಾಡ್ತಿದ್ದೀನಲ್ವ, ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಆಗಿದೆ. ಇದು ಸ್ವಲ್ಪ ಕುದಿ ಬರಬೇಕು. ಕುದಿ ಬಂದು ಕುದಿ ಬಂದಾದಮೇಲೆ ನಾನು ಮೊಟ್ಟೆ ಆ್ಯಡ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಕುದಿ ಬಂದಿದೆ.
ಕುದಿ ಬಂದಿದೆ. ಇವಾಗ ಮೊಟ್ಟೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ.
ಈಗ ಅದು ಎಂಟಂದ್ರೆ ಈಗ ಅದು ಎಂಟು ಲಕ್ಷ ಆಯ್ತಂದ್ರೆ ಹದಿನೈದು ಸಾವಿರ ಕೊಡ್ತಾನೆ ನಿಮಗೆ.
ನಾಲ್ಕು ಮೊಟ್ಟೆ ತೊಗೊಂಡಿದ್ದೆ. ನನ್ನ ಮಕ್ ನನ್ನ ಮಗಳು ಒಂದು ಮೊಟ್ಟೆ ತಿನ್ಕೊಬಿಟ್ಲು. ಹಾಗಾಗಿ ಮೂರು ಮೊಟ್ಟೆ ಕ ಮಧ್ಯೆ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ
ಹಾ, ಮೊನ್ನೆ ಕೊಟ್ಟರೆ ದುಡ್ಡು ಅದಕ್ಕೆ ಪ್ಯಾಂಟ್ ಶರ್ಟ್ ಹಾಕೊಂಡು ಓಡಾಡ್ತಾರೆ ಸುಮ್ಮನೆ. ಬಂಡವಾಳ ಹಾಕಂಗಿಲ್ಲ, ಬಂಡವಾಳ ತೆಗಿಯಂಗಿಲ್ಲ, ಆರಾಮಿಗೆ.
ನೋಡಿ. ಎಗ್ ಕರಿ ಈ ಥರ ಬಂದಿದೆ.
ಹ್ಮ್ ಹಂಗೆ ಅದೇ ಮತ್ತೆ ನಿಮಗೆ ಒಂದು ಐದು ಸಾವಿರ ಕೊಟ್ಟರೆ ಮುಂದೆ ಹೋಯ್ತಾ?
ಸೇಮ್ ನಾನು ಮನೇಲಿ ಇದೇ ರೀತಿ ಮಾಡೋದು.
ನಿಂಗೊಂದು ಒಂದು ಐದು ಸಾವಿರ ಕೊಟ್ಟು
ಇದು ಕೂರ್ಗ್ ಸೈಡು ಇದೇ ರೀತಿ ಮಾಡ್ತಾರೆ, ನಮ್ಮ ಅಮ್ಮನ ಮನೆ ಸೈಡೆಲ್ಲ. ಹಾಗಾಗಿ ನಾನು ಕೂಡ ಅದೇ ರೀತಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಫೋನ್ ಮಾಡೋದು ಟೈಮಿಗೆ.
ರೊಟ್ಟಿಗೆ, ಚಪಾತಿಗೆ, ಆಮೇಲೆ ದೋಸೆಗೆಲ್ಲ ತುಂಬ ಸಖತ್ ಚೆನ್ನಾಗಿರುತ್ತೆ.
ಇದು ಟೈಮ್ ಇತ್ತಲ್ಲ. ಹ್ಮ್.
ನೀವು ಒಂದ್ಸಲ ಟ್ರೈ ಮಾಡಿ.
ಇನ್ನೊಂದು ಸೇವ್ ಮಾಡ್ಕೊಂಡಿರೋ.
ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.